ಇರುವಂತ ಸೋಷಿಯಲ್ ಡೆಮಾಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾ, ಯಾವುದೇ ಕಾಂಗ್ರೆಸ್, ಯಾವುದೇ ದ- ಜನತಾದಳ, ಯಾವುದು ಕೂಡ ಮುಂದೆ ಬರುವುದಿಲ್ಲ. ಓಪನ್ ಆಗಿ ಹೇಳ್ತಾ ಇದ್ದೇನೆ. ಯಾರು ಕರೆ ಕೊಟ್ಟಿದ್ದಾರೆ? ವಕ್ಫ್ ತಿದ್ದುಪಡಿ ಒಂದು ಯಾರು ಕರೆ ಕೊಟ್ಟಿದ್ದಾರೆ? Social Democratic Party of India ಇಡೀ ದೇಶಾದ್ಯಂತ ರಾತ್ರಿಗೆ ರಾತ್ರಿ ಎಲ್ಲಾ ಜನರನ್ನ ಸೇರಿಸಿಕೊಂಡು ಹೋರಾಟ ಮಾಡಿದೆ. ನೀವು ನೀವು ನೆನೆಸಬೇಡಿ, ಒಬ್ಬ ಒಬ್ಬ ನಮ್ಮ ರಾಷ್ಟ್ರ ನಾಯಕನೋ ಅಥವಾ ಒಬ್ಬ ರಾಜ್ಯಾಧ್ಯಕ್ಷನೋ ಬಂಧನ ಮಾಡಿದ್ರೆ ಇದಿಲ್ಲಿ ನಿಲ್ತದೆ ಅಂತೇಳಿ. ಇಲ್ಲಿ ನೋಡಿ, ಇವತ್ತು ಇಫ್ತಾರ್ ಮುಗಿಸಿಕೊಂಡು ಈ ಒಂದು ರಾತ್ರಿಯಲ್ಲೂ ಕೂಡ ಈ ಒಂದು ರಾತ್ರಿಯಲ್ಲೂ ಕೂಡ ಇಷ್ಟು ಮಂದಿ ಇಲ್ಲಿ ಸೇರಿದ್ದಾರೆ. ಇದು ಒಂದು ಕಡೆ ಅಲ್ಲ, ನಮ್ಮ ಗ್ರಾಮಾಂತರ ಜಿಲ್ಲೆಯಲ್ಲಿ ಇಪ್ಪತ್ತು ಕಡೆ ಏಕ ಕಾಡಿಗೆ ಈಗ ಪ್ರತಿಭಟನೆ ನಡೀತಾ ಇದೆ. ಇಪ್ಪತ್ತು ಕಡೆ ಸರಿಯಾಗಿ ಏಳುವರೆ ಗಂಟೆಗೆ. ಇದು ಒಂದು ಸಾಂಕೇತಿಕವಾದಂತಹ ಬಂಧನವಾದ ತಕ್ಷಣ ಪ್ರತಿಭಟನೆ ಮಾಡಿದ್ದು. ಇದು ಇವರ ಇವರನ್ನ ಬಿಡುಗಡೆ ಮಾಡದಿದ್ರೆ ಈ ಇವರನ್ನ ಬಿಡುಗಡೆ ಮಾಡಿದ್ರೆ ನಾವು ಹೇಗೆ ಉಪವಾಸ ಇಲ್ಲಿದ್ದೇವೆ, ಉಪವಾಸ ಕುಳಿತುಕೊಂಡು ರಸ್ತೆ ಬಂದ್ ಮಾಡಿಕೊಂಡು ನಾವು ಪ್ರತಿಭಟನೆ ಮಾಡಿ ಸಿದ್ಧರಿದ್ದೇವೆ. ಯಾಕಂದ್ರೆ ಅನ್ಯಾಯ, ಅನೀತಿ ಇದು. ಇದಕ್ಕೆ ನಾವು ಸುಮ್ಮನೆ ಇರ್ಲಿಕ್ಕೆ ಸಾಧ್ಯ ಇಲ್ಲ ಸೋದರರೇ. ಸುಮ್ಮನೆ ನಿಂತು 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 ಸಾಕಾಯ್ತು. ಸುಮ್ಮನೆ ನಿಂತುಕೊಂಡು ಎಲ್ಲವನ್ನ ಸಹಿಸಿದೆವು. ತ್ರಿವಳಿ ತಲಾಖ್ ತಂದ್ರು, ತ್ರಿವಳಿ ತಲಾಖ್ ತಂದ್ರು. ಅಯೋಧ್ಯೆ ರಾಮ, ಅಯೋಧ್ಯ ನಮ್ಮ ಮಸೀದಿಯ ವಿರುದ್ಧ ತೀರ್ಪು ಬಂತು, ನಾವು ಮಾತಾಡ್ಲಿಲ್ಲ. ವಕ್ಫ್ ಬಂದಾಗ ನಾವು ಮಾತಾಡಿದ್ರೆ ಏನಾಗ್ಬೋದು? ನಮ್ಮ ಫೈಜಿಯವರನ್ನು ಬಂಧನ ಮಾಡಿದಾಗ ನಾವು ಸುಮ್ಮನೆ ಕೂತ್ರೆ ಎಂತ ವಿಷಯ? ಸಾಧ್ಯ ಇಲ್ಲ ಸೋದರೇ. ನಮ್ಮ ತಾಳ್ಮೆಗೂ ಮಿತಿ ಇದೆ. ತುಂಬಾ ತುಂಬಾ ಸಹಿಸಿಕೊಂಡೇವೆ. ಕಾನೂನಿಗೆ ಕಾನೂನಾಗಿ ಹೋರಾಟ ಮಾಡ್ತೇವೆ, ಕಾನೂನು ವಿರುದ್ಧವಾಗಿ ನಾವು ಹೋಗ್ತಾ ಇಲ್ಲ. ಕಾನೂನು ರೀತಿಯಲ್ಲಿ ಯಾರು ಅವರ ವಿರುದ್ಧ ಧ್ವನಿ ಎತ್ತುತ್ತಾರೆ, ಯಾರು ಯಾರು ಕೇಂದ್ರ ಸರ್ಕಾರ ವಿರುದ್ಧ ಮಾತಾಡ್ತಾರೆ, ಯಾರು ಅಮಿತ್ ಶಾ, ಮೋದಿ ಅವರ ವಿರುದ್ಧ ಮಾತಾಡ್ತಾರೆ, ಅವರನ್ನ ಬಂಧನ ಮಾಡ್ತಾರೆ. ಇಲ್ಲ ಸಲ್ಲದ ಅದು ರಾಹುಲ್ ಗಾಂಧಿಯಿಂದ ಹಿಡಿದು ಚಿದಂಬರಂ ಹಿಡಿದು ಎಲ್ಲರ ಮೇಲೆ ಕೇಸ್ ಹಾಕಿದ್ದಾರೆ ಅವರು. ನೀವು ರಾಹುಲ್ ಗಾಂಧಿ, ಚಿದಂಬರಂ ರೀತಿ ಕೇಸಲ್ಲ ಎಂ ಕೆ ಫೈಜಿ ಅವರಿಗೆ ಜೈ ಹಾಕುವ ನಾಯಕರುಗಳು ಮಾತ್ರ ಇದ್ದಾರೆ. ಈ ಈ ಫೈಜಿಗೆ ರಕ್ತ ರಕ್ತವನ್ನು ನೀಡಲಿಕ್ಕೆ ಸಿದ್ಧರಿದ್ದಾರೆ, ಜೀವ ಬೇಕಾದ್ರೂ ಕೊಡ್ಲಿಕ್ಕೆ ಸಿದ್ಧರಿದ್ದಾರೆ. ಕಾಂಗ್ರೆಸ್ ಕಾರ್ಯಕರ್ತರಾಗಿಲ್ಲ, ಸೋಷಿಯಲ್ ಡೆಮಾಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾದ ಕಾರ್ಯಕರ್ತರು. ಯಾವುದಕ್ಕೆ ಕಾನೂನು ರೀತಿಯಲ್ಲಿ ಹೋರಾಟ ಮಾಡಲಿಕ್ಕೆ ರಾತ್ರಿ ಹಗಲು ಅನ್ನ ನೀರನ್ನು ಕೂಡ ಮುಟ್ಟದೆ ರಾತ್ರಿ ಹಗಲು ಹೋರಾಟ ಮಾಡಲಿಕ್ಕೆ ಸಿದ್ಧರಿರ್ತಕ್ಕಂಥ ಪ- ಕಾರ್ಯಕರ್ತರಾಗಿದ್ದ ಸೋಷಿಯಲ್ ಡೆಮಾಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾದ್ದು ನಾನು ಹೆಮ್ಮೆ ಪಡ್ತಾ ಇದ್ದೇನೆ, ಹೆಮ್ಮೆ ಪಡ್ತಾ ಇದ್ದೇನೆ. ನಮ್ಮ ತಾಳ್ಮೆಗೂ ಮಿತಿ ಇದೆ. ಕಾನೂನು ರೀತಿಯಲ್ಲಿ ಹೋರಾಟ ಮಾಡಿಕೊಂಡು ಎಂ ಕೆ ಫೈಜಿ ಅವರನ್ನ ನೀವು ಬಿಡುಗಡೆ ಮಾಡದಿದ್ರೆ ಇದಕ್ಕೆ ಇದಕ್ಕೆ ಸರ್ಕಾರ ಸೂಕ್ತವಾದ ಬೆಲೆ ತೆರಬೇಕಾದ ಎಚ್ಚರಿಕೆ ನೀಡ್ತಾ ಇದ್ದೇನೆ. ಆದ್ಮೇಲೆ ಸಾಂಕೇತಿಕವಾದ ಒಂದು ಪ್ರತಿಭಟನೆಯನ್ನು ನಾವಿವತ್ತು ಹಮ್ಮಿಕೊಂಡಿದ್ದೇವೆ. ಮುಂದಕ್ಕೆ ಮುಂದಕ್ಕೆ ಇದೇ ರೀತಿ ಈ ಒಂದು ವಿಷಯದಲ್ಲಿ ಇನ್ನು ಇದನ್ನ ಇನ್ನು ಇಲ್ಲಿಗೆ ನಿಲ್ಲಿಸಲಿಕ್ಕಿಲ್ಲ ಅವರು. ಇದನ್ನ ಕೊಂಡು ಮುಂದೆ ಮುಂದೆ ಕೊಂಡೋಗ್ಬೋದು. ಯಾರು ನಾವು ಹೆದರುವುದಿಲ್ಲ. ಅದಕ್ಕೆ ಕಾಣ್ತಾ ಇದೆ ಜನಸ್ತೋಮ ಸೇರಿದ್ದು. ಎಲ್ಲಿಯಾದ್ರೂ ನಾವು ಕರೆಗಟ್ಟು ಒಂದು ಕರೆಗೊಟ್ಟು ನಾಳೆ ಅಥವಾ ನಾಡಿದ್ದು ಪ್ರೊಟೆಸ್ಟ್ ಇಟ್ಟಿದ್ರೆ ಇಲ್ಲಿ ಬ್ಲಾಕ್ ಆಗ್ತಾ ಇತ್ತು, ಬ್ಲಾಕ್ ಆಗ್ತಾ ಇತ್ತು. ಇದಕ್ಕೆ ನಿಲ್ಲುವುದಿಲ್ಲ, ನಾವು ಮಾಡೇ ಸಿದ್ಧ. ಆದ ಕಾರಣ ಈ ಒಂದು ಈ ಒಂದು ಸಾಂಕೇತಿಕ ಪ್ರತಿಭಟನೆ ಭಾಗಿಯಾದ ಎಲ್ಲರಿಗೂ ನಾನು ಹೇಳ್ತಾ ಇದ್ದೇನೆ, ಇದು ನಮ್ಮ ಸೋಷಿಯಲ್ ಡೆಮಾಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾದ ರಾಷ್ಟ್ರೀಯ ಬಂಧನ ಮಾಡಿದರ ಪ್ರಥಮ ಹಂತದ ಹೋರಾಟ ಆಗಿರ್ತದೆ ಇದು, ಪ್ರತಿಭಟನೆ ಆಗಿರ್ತದೆ. ಅಲ್ಲಿಗೆ ನಿಂತುಕೊಳ್ಬಹುದು, ಕುಂಠಿತಗೊಳ್ಬಹುದು ಎಂಬ ಭಾವನೆ ತಮಗೆಲ್ಲ ಇದ್ರೆ, ಈ ನೀಚಗೆಟ್ಟ ಕೇಂದ್ರ ಸರ್ಕಾರಕ್ಕೆ ಇದ್ರೆ, ನಾವು ಹೇಳ್ತಾ ಇದ್ದೇವೆ, ನಮ್ಮ ರಾಷ್ಟ್ರೀಯ ನಾಯಕರನ್ನ ಬಂಧನ ಮಾಡಿದರೆ ನಮಗೆ ಇಮ್ಮಡಿ ಉತ್ಸಾಹ ಬರ್ತದೆ. ಯಾಕಂತ ಹೇಳಿದ್ರೆ Social Democratic Party of India ಯಾವತ್ತೂ ನೀತಿಯ ವಿರುದ್ಧ, ನೀತಿ ಅನೀತಿಯ ವಿರುದ್ಧ, ಅಸತ್ಯತೆಯ ವಿರುದ್ಧ ಯಾವತ್ತೂ ಧ್ವನಿ ಎತ್ತುತ್ತದೆ. ಸೋಷಿಯಲ್ ಡೆಮಾಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾದ ರಾಷ್ಟ್ರೀಯ ಅಧ್ಯಕ್ಷರನ್ನ ನೀವು ಬಂಧನ ಮಾಡಿ ಅಥವಾ ಎಲ್ಲರನ್ನು ಬಂಧನ ಮಾಡಿದ್ರು ಕೂಡ ನಮ್ಮ ಪಕ್ಷದ ಒಬ್ಬನೇ ಒಬ್ಬ ಕಾರ್ಯಕರ್ತ ಉಳಿದಿದ್ರೆ ಅನ್ಯಾಯದ ಅನೀತಿಯ ವಿರುದ್ಧ ಮಾತಾಡಿ ಮಾತಾಡುತ್ತಾನೆ ಅಂತ ಹೇಳಿ. ಆತ್ಮೀಯರೇ, ಈ ಒಂದು ಎಂ ಕೆ ಫೈಜಿಯವರ ಬಂಧನ ಯಾವಾಗ ವಕ್ಫ್ ಎಂಬ ಕಾಯಿದೆಯನ್ನ, ಅದಕ್ಕೆ ತಿದ್ದುಪಡಿ ಕಾಯಿದೆಯನ್ನ ಇವರು ತರಲಿಕ್ಕೆ ಹೊರಟಿದ್ದಾರ ಆವಾಗಲೇ ನಮಗೆ ನಡೆಸಿತ್ತು. ಈ ಒಂದು ಯಾವುದಾದ್ರೊಂದು ತಡೆ ಒಡ್ಡುವುದರ ಮೂಲಕ, ಯಾವುದಾದ ಒಂದು ವಿಷಯಾಂತರ ಅಂತರಿಸುವ ಮುಖಾಂತರ ಈ ಒಂದು ದಿಕ್ಕನ್ನು ತಪ್ಪಿಸುವಂಥದ್ದು ಕೇಂದ್ರ ಸರ್ಕಾರ ಮಾಡುತ್ತಾ ಬಂದಿದೆ. ನಾವು ಈಗಾಗಲೇ ನಿರೀಕ್ಷಿಸಿದ್ದೆವು, ಯಾವುದಾದ್ರೂ ಒಂದು ಘಟನೆ ಈ ದೇಶದಲ್ಲಿ ಈಗ ಸಂಭವಿಸಬಹುದು. ಯಾಕಂತ ಹೇಳಿದ್ರೆ ವಕ್ಫು ತಿದ್ದುಪಡಿ ನೀತಿಯ ವಿರುದ್ಧ ಇಡೀ ದೇಶಾದ್ಯಂತ ಎಲ್ಲಾ ಜಾತಿ ಧರ್ಮದವರು, ಅದರಲ್ಲೂ ಕೂಡ ಸೋಷಿಯಲ್ ಡೆಮಾಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾದವರು ಮುಂದೆ ನಿಂತುಕೊಂಡು, ನೀವು ನೋಡಿರ್ಬೋದು ಮೊನ್ನೆ ನಡೆದಂತಹ ಮಂಗಳೂರು ನಡೆದಂತಹ ಪ್ರತಿಭಟನೆ, ನಾವು ಎಲ್ಲರೂ ನಿರೀಕ್ಷಿಸಿದಂತಲೂ ಮಿಗಿಲಾದಂತಹ ಜನಸಂಖ್ಯೆ ಜನೋತ್ಸವ ಸೇರಿದಾಗ ಇದು ಇವರಿಗೆ ಭಯ ಹುಟ್ಟಿಸುತ್ತದೆ. ಯಾಕಂತ ಹೇಳಿದ್ರೆ ನಾಲ್ ನಾಲ್ಕು ನಡೆಯುವಂತ ಮಾರ್ಚಿನಲ್ಲಿ ನಡೆಯುವಂತಹ ಆಗಸ್ಟ್ ಹತ್ತರಿಗೆ ಪಾರ್ಲಿಮೆಂಟ್ ಸ್ಟಾರ್ಟ್ ಆಗ್ತದೆ. ಅದರಲ್ಲಿ ಸಂಸತ್ತಿನಲ್ಲಿ ಇವರದನ್ನು ಮಂಡಿಸಲಿಕ್ಕಿದ್ದಾರೆ. ಆವಾಗ ಇದನ್ನ ದಿಕ್ಕು ತಪ್ಪಿಸದಿದ್ದರೆ ಆ ಉಪವಾಸ ಅಂತ ಹೇಳಿ ಸುಮ್ಮನಿರ್ಲಿಕ್ಕಿಲ್ಲ. ಈ ಈ ಈ ಹೀಗೆ ಹೋದ್ರೆ ನಮಗೆ ಕಷ್ಟ ಆಗ್ಬೋದು. ಈ ಬಿಲ್ ಪಾಸ್ ಆದ್ರೆ ಇಡೀ ದೇಶಾದ್ಯಂತ ಇಡೀ ಜನ ಪ್ರತಿಭಟನೆ ಇಳಿಬಹುದು. ಇದರ ನೇತೃತ್ವವನ್ನು Social Democratic Party of India ತಕೊಂಡಿದೆ ಅಂತ ಹೇಳುವಂಥದ್ದು ಅವರಿಗೆ ಗೊತ್ತಿದೆ. ಆದ ಕಾರಣ ಸೋಷಿಯಲ್ ಡೆಮಾಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾವನ್ನ ಮಟ್ಟ ಹಾಕಿದ್ರೆ ಮಟ್ಟ ಹಾಕಿದ್ರೆ ನಾವು ನಿರೀಕ್ಷಿದ್ದೆವು, ಇದು ನೀವು ನಿಲ್ಲಿಸಬೇಡಿ. ಈ ಈ ಬಂಧನ ನಮಗೆ ನಿರೀಕ್ಷೆ ಇತ್ತು. ಇವರ ಬಂಧನ ಅಂತ ಇಲ್ಲಿ ಯಾವುದಾದ್ರೂ ಒಂದು ಘಟನೆ ಸಂಭವಿಸಿ ಸಂಭವಿಸಿ ಎಂಬುದನ್ನು ನಾವು ನಿರೀಕ್ಷೆ ಮಾಡಿಕೊಂಡಿದ್ದೆವು. ಯಾಕಂತ ಹೇಳಿದ್ರೆ ಇದು ಸರ್ವೇ ಸಾಮಾನ್ಯ. ಕಳೆದ ಎರಡು ಸಾವಿರದ ಹದಿನಾಲ್ಕರ ನಂತರ ಮೋದಿಯವರ ನೇತೃತ್ವದ ಈ ಕೇಂದ್ರ ಸರ್ಕಾರ ಅಧಿಕಾರಕ್ಕೆ ಬಂದ ನಂತರ ಯಾರು ಅದರ ವಿರುದ್ಧ ಧ್ವನಿ ಎತ್ತುತ್ತಾರ ಅವರನ್ನ ವಂದನ ಬಂಧನ ಮಾಡ್ತಾರೆ, ಇಲ್ಲದಿಂದ ಇಲ್ಲದಿದ್ರೆ ಅವರ ಮೇಲೆ ಕೇಸು ದಾಖಲಿಸ್ತಾರೆ, ಜೈಲು ಕಟ್ಟುತ್ತಾರೆ. ನೋಡಿ, C N R C C A ಬಂದಾಗ ಅದಕ್ಕೆ ಮುಂದೆ ನಿಂತುಕೊಂಡು ಹೋರಾಟ ಮಾಡಿದಂತ ಪಾಪ್ಯುಲರ್ ಫ್ರಂಟ್ ಆಫ್ ಇಂಡಿಯಾವನ್ನ ಅವರು ಬ್ಯಾನ್ ಮಾಡಿದ್ರು, ಬ್ಯಾನೇ ಮಾಡಿದ್ರು. ಅದರಲ್ಲಿರ್ತಕ್ಕಂಥ ನಾಯಕರುಗಳನ್ನು ಬಂಧನವಾಗಿ ಜೈಲಿಗೆ ಕಟ್ಟಿದ್ರು. ಯಾಕೆ? ಅದರ ವಿರುದ್ಧ ಧ್ವನಿ ಎತ್ತಬಾರ್ದು ಅಂತೇಳಿ.
ಈಗ ನೋಡಿ, ಈಗ ಅದರ ನಂತರ ಮಾತಾಡಿದಂತ ಎಷ್ಟೋ ಮಂದಿ ಹೋರಾಟಗಾರರು, ಈ ಚಿತ್ರ ಸೆಟಲ್ ಇರ್ಬೋದು, ಗಾಲ್ವಲ್ಕರ್, ತುಂಬಾ ಮಂದಿ, ಹೇಳಲಿಕ್ಕೆ ಹೆಸರು ಹೇಳಲಿಕ್ಕೆ ಸಮಯ ಇಲ್ಲ, ತುಂಬಾ ಮಂದಿ ಬಂಧನ ಮಾಡಿದ್ರು. ಅದೇ ರೀತಿ ಈ ವಕ್ಫು ವಕ್ಫು ತಿದ್ದುಪಡಿ ನೀತಿಯ ವಿರುದ್ಧ Social Democratic Party of India ಯಾವಾಗ ಧ್ವನಿ ಎತ್ತದೋ ಆಗಲೇ ನಾವು ನಿರೀಕ್ಷೆ ಮಾಡಿದ್ದೆವು ಎಂ ಕೆ ಫೈಜಿ ಅವರ ಬಂಧನ ಆಗ್ತದೆ ಅಂತೇಳಿ. ಈ ಈ ಒಂದು ಬಂಧನದಿಂದ Social Democratic Party of India ಯಾವತ್ತೂ ಹಿಂದಕ್ಕೆ ಹೋಗುದಿಲ್ಲ, ಒಂದು ಸ್ಟೆಪ್ ಕೂಡ ಹಿಂದಕ್ಕೆ ಹೋಗ್ಲಿಕ್ಕಿಲ್ಲ. ಅದು ವಕ್ಫ್ ತಿದ್ದುಪಡಿ ನೀತಿ ಇರ್ಬೋದು, ಇನ್ನು ಯಾವುದೇ ರೀತಿಯ ನೀವು ಅಕ್ರಮವಾಗಿ ಅನೀತಿಯಾಗಿ ಯಾವುದೇ ಯಾವುದೇ ಕಾನೂನಿಗೆ ವಿರುದ್ಧವಾದಂತಹ ಜಾರಿಗೆ ತಂದ್ರೆ ಅದರ ವಿರುದ್ಧ Social Democratic Party of India ಧ್ವನಿ ಎತ್ತುತ್ತದೆ. ನೋಡಿ, ಯಾವ ಹೇಗೆ ಅಂತ ಹೇಳಿದ್ರೆ, ಯಾವಾಗ ಯಾವಾಗೆಲ್ಲ ಯಾವಾಗೆಲ್ಲ ನಾವಿದ್ರೆ ಈಗ ಏನು ಇದು ಕಾರಣ ಏನು, ಯಾವಾಗಲ ಒಮ್ಮೆ ಹಣ ವರ್ಗಾವಣೆ ಆಗಿದೆ ಅಂತೇಳಿ, ಈಗಲ್ಲ, ಕೆಳದ ಹಲವು ವರ್ಷಗಳಷ್ಟು ಹಿಂದಿನ ಮಾತು ಇದು. ಆವಾಗ ಆಗಿದೆ ಅಂತೇಳಿ ಬಂಧನ ಮಾಡಿದ್ದು. ಈವಾಗ ಇವಾಗ ನೆನೆಸ್ಕೊಳ್ಬೇಕು, ಯಾಕೆ ಇವಾಗ ಮಾಡಿದ್ರು? ಈ ಈ ವಕ್ಫು ವಕ್ಫು ವಿರುದ್ಧ ಹೋರಾಟ ಮಾಡಿ ನಮ್ಮನ್ನ ಕಟ್ಟಿ ಹಾಕಿದ್ರೆ, ಸೋಷಿಯಲ್ ಡೆಮೋಕ್ರೆಟಿಕ್ ಪಾರ್ಟಿ ಆಫ್ ಕಟ್ಟಿ ಹಾಕಿದ್ರೆ, ಇಲ್ಲಿ ಯಾವ ರಾಜಕೀಯ ಪಕ್ಷ ಮಾತಾಡೋದಿಲ್ಲ. ಲೋಕಸಭೆಯಲ್ಲಿ ಮಾತಾಡಿ ಯಾವ ಜಾತ್ಯತೀತ ರಾಜಕೀಯ ಪಕ್ಷಗಳು ಕೂಡ ಮುಂದೆ ನಿಂತು ವಕ್ಫು ವಕ್ಫಿನ ವಿಷಯದಲ್ಲಿ ಮಾತಾಡಿದ ಮಾತಾಡಲಿ. Social Democratic Party of India ಮಾತ್ರ ಮಾತಾಡಿದೆ. ಇದ ಇದನ್ನ ಕಟ್ಟಿ ಹಾಕಿದ್ರೆ.
ಆಫ್ ಇಂಡಿಯಾದ ಬಗ್ಗೆ ಬಹಳ ಚೆನ್ನಾಗಿ ಗೊತ್ತು ಈ ದೇಶದ ಪ್ರತಿಯೊಬ್ಬ ನಾಗರಿಕನಿಗೂ. ಹೇಳಿದ್ರೆ ಶೋಷಿತರ, ಮರ್ದಿತರ ಮತ್ತು ದಮನಿತರ ಬಗ್ಗೆ ಈ ದೇಶಕ್ಕೆ ಒಂದು ಧ್ವನಿಯಾಗಿ ಕಳೆದ ಹದಿನಾರು ವರ್ಷಗಳಿಂದ ಈ ದೇಶದಾದ್ಯಂತ ಅಲ್ಪಸಂಖ್ಯಾತರಿಗೆ, ದಲಿತರಿಗೆ ರಾಜಕೀಯಾತ್ಮಕವಾಗಿ ಏನು ಅನ್ಯಾಯ ಆಗ್ತಾ ಇದೆ ಅದರ ವಿರುದ್ಧ ಸದಾ ಧ್ವನಿ ಎತ್ತುವಂತಹ ಒಂದು ಚಳುವಳಿಯನ್ನ, ಒಂದು ಪ್ರತಿಭಟನೆಯನ್ನ ದೇಶದಾದ್ಯಂತ ಮಾಡಿ ಬರ್ತಾ ಇರುವಂತಹ ಒಂದು ಪಕ್ಷವಾಗಿದೆ Social Democratic Party of India. ಈ ಪಾರ್ಟಿಯ ಈ ಪಾರ್ಟಿಯಲ್ಲಿ ನಮಗೆ ಇವತ್ತಿಗೂ ಕೂಡ ಒಂದು ಎಂ ಪಿ ಆಗಲಿಲ್ಲ, ಒಂದು ಎಂ ಎಲ್ ಎ ಇಲ್ಲ. ಆದ್ರೂ ಕೂಡ ಈ ದೇಶದ ಕೇಂದ್ರಾಡಳಿತ ಪಕ್ಷ ಏನಿದೆಯೋ ಕಳೆದ ಅಧಿಕಾರ ವಹಿಸಿದ ಹಿಂದಿನಿಂದ ಏನು ಮಾಡ್ತಾ ಬರ್ತಾ ಅಂತ ಹೇಳಿದ್ರೆ, ಸಂವಿಧಾನ ವಿರೋಧಿಯಾಗಿ ದೇಶದಲ್ಲಿ ಇಡಿಯನ್ನ, ಸಿಬಿಐ ಅನ್ನ, ಎನ್ I A ಅನ್ನ ಮತ್ತು ಇನ್ನಿತರ ಸಂಸ್ಥೆಗಳನ್ನ ದುರುಪಯೋಗ ಪಡಿಸಿಕೊಂಡು ತನ್ನ ತೆಕ್ಕೆಗೆ, ತನ್ನ ಅಧಿಕಾರಕ್ಕೆ ಯಾರು ಎದುರಾಗ್ತಾರೆ ಅವರನ್ನು ದಮನಿಸುವ, ಅವರನ್ನು ಮಟ್ಟ ಹಾಕುವಂತಹ ಕೆಲಸವನ್ನು ನಿರಂತರವಾಗಿ ಮಾಡಿ ಬರ್ತಾ ಇದೆ. ಅದರ ಭಾಗವಾಗಿ ಇವತ್ತು ದೇಶದಾದ್ಯಂತ ನೀವು ಕಾಣ್ ಕಾಣ್ತಾ ಇರಬಹುದು, ವಕ್ಫ್ ಬಿಲ್ ಅನ್ನ, ವಕ್ಫ್ ತಿದ್ದುಪಡಿ ಮಸೂದೆಯನ್ನ ಇತ್ತೀಚೆಗೆ ಏನು ಮಂಡಿಸಲಿಕ್ಕೆ ಹೊರಟಿರತಕ್ಕಂತಹ ಸಂದರ್ಭದಲ್ಲಿ ಈ ದೇಶದ ಉದ್ದಗಲಕ್ಕೂ ಬಂದಂತಹ ಪ್ರತಿಭಟನೆಯ ಕಿಚ್ಚನ್ನ ನೋಡಿದಾಗ ಅದರಲ್ಲಿ ಮುಂಚೂಣಿಯಲ್ಲಿ ಇರುವುದು Social Democratic Party of India ಅಂತೇಳಿ ಕೇಂದ್ರ ಆಡಳಿತ ಸಮಿತಿ ಆಂಧ್ರದ ಕೇರಳದ ಕೇಂದ್ರ ಸರ್ಕಾರಕ್ಕೆ ತಿಳಿದಾಗ ಇವತ್ತು ನಮ್ಮ ಅಧ್ಯಕ್ಷರನ್ನ ಸುಳ್ಳು ಪ್ರಕರಣದ ಮೂಲಕ ಇಡಿಯನ್ನ ಅವರ ಮುಂದಿರಿಸಿಕೊಂಡು ಅಕ್ರಮವಾಗಿ ಬಂಧನದಲ್ಲಿ ಇಟ್ಟಿದ್ದೀರಿ. ಖಂಡಿತವಾಗಿಯೂ ವಿನಾಶ ಕಾಲಕ್ಕೆ ವಿಪರೀತ ಬುದ್ಧಿಯನ್ನ ಇವತ್ತು ಕೇಂದ್ರ ಸರ್ಕಾರ ಏನು ತೋರಿಸ್ತಾ ಇದೆಯಾ, ಬರುವಂತಹ ದಿನಗಳಲ್ಲಿ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರನ್ನ ನೀವು ತಕ್ಷಣ ಬಿಡುಗಡೆ ಮಾಡಬೇಕು. ಅವರು ಬಿಡುಗಡೆ ಖಂಡಿತ ಹಾಗೆ ಆಗ್ತಾರೆ ಎಂಬ ದೃಢವಾದ ವಿಶ್ವಾಸ ಈ ದೇಶದ ಪ್ರತಿಯೊಬ್ಬ ನಾಗರಿಕನಿಗೆ ಮತ್ತು ನಮ್ಮ ಕಾರ್ಯದ ನಮ್ಮ ಪಕ್ಷದ ಕಾರ್ಯಕರ್ತನಿಗೆ ಇದೆ. ಕಾರಣ, ನಾವು ಬಹಳಷ್ಟು ಬೆಂದು ನೊಂದು ಈ ಪಕ್ಷವನ್ನ ಕಟ್ಟಿದ್ದೇವೆ. ಈ ದೇಶದ ದಮನಿತ ಪ್ರಜೆಗಳಿಗೆ ಒಂದು ಬೆಳಕಾಗಿ ಈ ದೇಶದಲ್ಲಿ ಪ್ರಜಾಸತ್ತಾತ್ಮಕವಾಗಿ ದೇಶ ಆಳಬೇಕು. ಅಂಬೆ ಅಂಬೇಡ್ಕರ್ ಏನು ಸಂವಿಧಾನವಿದೆ, ಆ ಸಂವಿಧಾನ ವಿರೋಧಿ ನಡೆಯನ್ನ ನಿಲ್ಲಿಸಿ ಈ ದೇಶದಲ್ಲಿ ಪ್ರಜಾಸತ್ತಾತ್ಮಕ ಸಂವಿಧಾನಾತ್ಮಕ ಒಂದು ಆಡಳಿತವನ್ನು ತರಬೇಕಂತೇಳಿ ಕಳೆದ ಹದಿನಾರು ವರ್ಷಗಳಿಂದ ನಾವು ಇಲ್ಲಿ ಕಾರ್ಯಾಚರಿಸ್ತಾ ಬರುವಾಗ ಇವತ್ತು ವಕ್ಫ್ ಬಿಲ್ಲನ್ನ ಹಿಂಬಾಗಿಲಿನ ಮೂಲಕ ನೀವು ಏನು ಜೆ ಪಿ ಸಿ ಎಂಬ ಒಂದು ಒಂದು ತಂಡವನ್ನ ರಚಿಸಿದ್ರು ಕೂಡ ಅದರಲ್ಲಿ ವಿರೋಧವಾದ ಅಂಶವನ್ನು ಯಾವತ್ತೂ ತೆಗೆದುಕೊಳ್ಳದೆ ನೀವು ಹಿಂಬಾಗಿಲಿನಿಂದ ಅದನ್ನು ಏನು ಮಂಜೂರಾಗಿ ಮಾಡಲಿಕ್ಕೆ ಹೋಗುವಂತಹ ಸಂದರ್ಭದಲ್ಲಿ ನಿಮಗೆ ಇವತ್ತು ದೇಶದಾದ್ಯಂತ ಎಸ್ ಡಿ ಪಿ ನಿಮ್ಮ ಕಣ್ಣಿಗೆ ಕಾಣ್ತಾ ಇದೆ. ಖಂಡಿತವಾಗಿಯೂ ನೀವು ಘೋರ ಅಪರಾಧವನ್ನ ಎಸಗ್ತಾ ಇದ್ದೀರಿ. ಏನು ಸರ್ಕಾರದ ಕೆಲಸ ದೇವರ ಕೆಲಸ ಆಗ್ಬೇಕಿತ್ತು, ಸರ್ಕಾರದ ಕೆಲಸ ದೇವರ ಕೆಲಸ ಆಗ್ಬೇಕಿತ್ತು. ಅದೇ ದೇವರ ಭೂಮಿಯನ್ನ ನೀವು ನುಗ್ಲಿಕ್ಕೆ ಹೊರಟಿದ್ದೀರೋ. ಬರುವಂತಹ ದಿನಗಳಲ್ಲಿ ಖಂಡಿತವಾಗಿಯೂ ಈ ವಕ್ಫು ತಿದ್ದುಪಡಿ ಕಾಯ್ದೆ ನಿಮ್ಮ ಅಧಿಕಾರದ ಅಮಲನ್ನ, ನಿಮ್ಮ ಅಧಿಕಾರದ ಗದ್ದುಗೆಯಿಂದ ನಿಮ್ಮನ್ನು ಒದ್ದೋಡಿಸಲಿಕ್ಕಿದೆ. ಅದಕ್ಕೆ ಖಂಡಿತವಾಗಿ ದೇಶದಾದ್ಯಂತ ಈ ಎಸ್ ಡಿ ಪಿ ಪಕ್ಷ ಮುಂಚೂಣಿಯಲ್ಲಿ ಇರ್ಲಿಕ್ಕಿದೆ ಅಂತೇಳಿ ನಾನು ಹೇಳಲಿಕ್ಕೆ ಇಚ್ಛೆ. ಬಂಧನದಲ್ಲಿ ಇರಿಸಿರ್ಬೋದು, ಆದರೆ ಇಲ್ಲಿರತಕ್ಕಂಥ ಪ್ರತಿಯೊಬ್ಬ ವ್ಯಕ್ತಿ ಕಾರ್ಯಕರ್ತರು ಕೂಡ ಈ ಪಕ್ಷದ ನಾಯಕನಾಗಿರ್ತಾರೆ ಅಂತೇಳಿ ಕೇಂದ್ರ ಸರ್ಕಾರಕ್ಕೆ ತಿಳುವಳಿಕೆ ಬರುವಂತಹ ದಿನಗಳು ದೂರ ಇಲ್ಲ. ಆದ್ದರಿಂದ ಕೂಡಲೇ ಅವರನ್ನ ಬಂಧನ ಮುಕ್ತಗೊಳಿಸಬೇಕು ಅಂತೇಳಿ ಕೇಳ್ಕೊಳ್ತಾ ನನ್ನ ಮಾತನ್ನ ನಾನು ಮುಕ್ತಾಯಗೊಳಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಎಸ್ ಡಿ ಪಿ.